Jump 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 jump. Go back go back go back go back. Walk करो वॉक करो, पीछे जाओ पीछे जाओ। Ready go.
ಜೈ ಹಿಂದ್ ಅಭ್ಯರ್ಥಿಗಳೇ. ವಿಡಿಯೋ ಸ್ವಲ್ಪ ಶೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಮಂಗಳೂರು ಎ ಆರ್ ಒದ ಅಭ್ಯರ್ಥಿಗಳಿಗೆ ಮೂಡುಬಿದ್ರಿಯ ಸ್ವರಾಜ್ ಮೈದಾನದಲ್ಲಿ ನಡೀತಿರ್ತಕ್ಕಂತಹ ದೈಹಿಕ ಪರೀಕ್ಷೆಯ ರ್ಯಾಲಿ. ಇದು ಯಶಸ್ವಿಯಾಗಿ ಈಗ ಒಂಬತ್ತನೇ ದಿನ ಕಂಪ್ಲೀಟ್ ಆಗಿದೆ.
Good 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 good. शाबाश।
ಇದು ಮೂರನೇ ಬ್ಯಾಚಿನ ರನ್ನಿಂಗ್ ವಿಡಿಯೋ. ವಿಡಿಯೋ ಕ್ಲಿಯರ್ ಆಗಿದೆ. ಪ್ರತಿಯೊಬ್ಬ ಅಭ್ಯರ್ಥಿಗಳನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು.
स्पीड से बस, स्पीड से भागो।
ನೋಡ್ರಿ, ಎಷ್ಟು ಹುಮ್ಮಸ್ಸಿನಿಂದ ಓಡ್ತಾ ಇದ್ದಾರೆ. ನಿಜವಾಗ್ಲೂ ಇವರೆಲ್ಲ ನಮಗೆ ಸ್ಫೂರ್ತಿ. ಯಾಕಪ್ಪ ಅಂದರೆ ನಾವೆಲ್ಲ ಬೆಳಗಿನ ಜಾವ ಮಲ್ಕೊಂಡಿರ್ತೀವಿ, ಆದರೆ ಈ ಅಭ್ಯರ್ಥಿಗಳು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ಇಂದು ಈ ಒಂದು ಪರೀಕ್ಷೆಗೆ ಅಟೆಂಡ್ ಆಗಿದ್ದಾರೆ.
Very good very good. Open out open out है बीच वाले सारे बंच राइट साइड में जाओ।
ಎಲ್ರಿಗೂ ಶುಭವಾಗಲಿ.
Open out.
ನೋಡ್ರಿ, ಅವ್ರ ಸ್ಟೆಪ್ಗಳನ್ನು ನೋಡ್ರಿ, ಯಾವ ರೀತಿ ದೊಡ್ಡ ದೊಡ್ಡ ಸ್ಟೆಪ್ಗಳನ್ನ ಇಡ್ತಿದ್ದಾರೆ. ಇದು ಡೈಲಿ ಪ್ರಾಕ್ಟೀಸ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ರ್ಯಾಲಿಯಲ್ಲಿ ಸಕ್ಸಸ್ಸನ್ನು ಪಡಲಿಕ್ಕೆ ಆಗ್ತದೆ.
Round two round two. शाबाश शाबाश शाबाश। Very good very good
second round start ಆಯಿತು, ನೋಡ್ತಿರ್ಬೋದು ನೀವು. ಅದೇ ರೀತಿಯಾಗಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
good good very good very good.
ಯಾಕಪ್ಪ ಅಂದರೆ ಈ ರ್ಯಾಲಿಗೆ ಬಂದಂಥ ಅಭ್ಯರ್ಥಿಗಳಿಗೆ ಉಳಿದುಕೊಳ್ಳಲು ಮತ್ತು ಊಟ ಮತ್ತು ವಸತಿಯ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
Pull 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 pull. Last वाला सारे रन करो।
ಅಭ್ಯರ್ಥಿಗಳೇ, ನಮ್ಮ ಸಂಸ್ಥೆಯಲ್ಲಿ ಈಗ ಅಗ್ನಿವೀರ್ ಆರ್ಮಿ ಮತ್ತು S S C G D ಮತ್ತು ಆರ್ ಪಿ ಎಫ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ಲಿಖಿತ ಮತ್ತು ದೈಹಿಕ ಪರೀಕ್ಷೆಯ ತರಬೇತಿಯನ್ನು ನಾವು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಆಸಕ್ತ ಅಭ್ಯರ್ಥಿಗಳು ಈಗಲೇ ಬಂದು ತಮ್ಮ ಅಡ್ಮಿಷನನ್ನು ಖಾತ್ರಿ ಮಾಡಿಕೊಳ್ಳಿ. ಯಾಕಂದರೆ ಕೆಲವೇ ಕೆಲವು ಸೀಟ್ಗಳನ್ನು ಮಾತ್ರ ನಾವು ತಗೋತೀವಿ.
ಟ್ರ್ಯಾಕ್ ಟು
ನಿಮ್ಮ ಕನಸಿನ ನೌಕರಿಯನ್ನು ಪಡೆದುಕೊಳ್ಬೇಕಂದ್ರೆ ಹಿಂದೆ ಬಂದು ನಮ್ಮ ಸಂಸ್ಥೆಗೆ ಭೇಟಿ ನೀಡಿ.
करो, अंदर करो इधर से, यहाँ यहाँ से डालो, अंदर डालो इधर से, ये सारे फेल डालो डालो इधर से अंदर डालो, सबको सबको सारे फेल। चलो चलो, कौन है वॉक करने वाला? ट्रैक तो देखो उधर। Round three, track round three, track three last पांच पे इसको अंदर करो।
ಹಿಂದೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹಿಂದೆ ಉಳಿತಿದ್ದಾರೆ. ಯಾಕಪ್ಪ ಅಂದರೆ ಅವ್ರು ಡೈಲಿ ಪ್ರಾಕ್ಟೀಸ್ ಮಾಡಿರಲ್ಲ, ಸುಮ್ಮನೆ ಅಪ್ಲಿಕೇಶನ್ ಹಾಕಿರ್ತಾರೆ, ಯಾವುದೇ ರೀತಿ ಪ್ರಾಕ್ಟೀಸ್ ಇರಲ್ಲ, ಏನೂ ಇರಲ್ಲ. ಒಮ್ಮೆ ರ್ಯಾಲಿಗೆ ಅಟೆಂಡ್ ಮಾಡಿದರೆ ಹೀಗೆ ಆಗೋದು. ಆದರೆ ನೀವು ಮುಂದೆ ಓಡ್ತಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಗಮನಿಸಿ, ಇವರು ದಿನಾಲೂ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿರ್ತಾರೆ, ಅದರ ಪ್ರತಿಫಲವಾಗಿ ಈ ರೀತಿ ಓಡ್ತಿದ್ದಾರೆ.
Speed up speed up.
Good, good, good.
ಇದು ಮೂಡುಬಿದ್ರಿಯ ಸ್ವರಾಜ್ ಮೈದಾನ.
Very good, very good.
ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಹೊಂದಿದೆ. ಸಿಂಥೆಟಿಕ್ ಗ್ರೌಂಡ್ ಇದಾಗಿದೆ.
Speed up, speed up. शाबाश.
ಯಾರು ಬರ್ತಾರ ಅವ್ರ
ये बीच वाला सर है, दौड़ो. Speed up, speed up, speed up. Last last वाला सर है, स्पीड से भागो. Ground four, ground four. चलो चलो, ट्रैक टू अंदर करो.
ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.
जाना जाने दो, ट्रैक थ्री दौड़ने दौड़ने दो. ये फेल हो जाएगा, अंदर करो इसको.
ಈ ಬ್ಯಾಚ್ನಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಎಕ್ಸಲೆಂಟ್ ಹೊಡೆದ್ರು ಮತ್ತು ಎಷ್ಟು ಜನ ಅಭ್ಯರ್ಥಿಗಳು ಸೆಕೆಂಡ್ ಗ್ರೂಪ್ ಮತ್ತು ಥರ್ಡ್ ಗ್ರೂಪ್ ಮತ್ತು ಫೋರ್ತ್ ಗ್ರೂಪ್ ಹೊಡೆದ್ರು ಅಂತ ಕಮೆಂಟ್ ಮಾಡಿ.
Speed up, speed up, समथिंग speed से भागो. Speed up, speed up, speed up, faster. Very good, very good, good, good. Group one, group one. शाबाश शाबाश शाबाश. Group one. ये बिल्ली बिल्ली बिल्ली. Group one, group one, group one, group two, group two, group two, group two, group two, group two, group three, group three, group three, group three, group four, group four, group four, group four. Fail, fail, fail.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು Technical ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.